ಬಂದಲೇ ಬಂದಲೇ ಬಂದ, ಓಡು ಓಡು ಓಡು.
ಏನಿಂದ್ರಿ?
ತಾಯಿ, ಎಲ್ಲಾರ ಏನಾರ ಐತಿ ಕೇಳ. ಕೇಳ ಮಠ ಎಲ್ಲಿ ಐತಿ ಅಂತ. ರೀ ಅಕ್ಕಾರ,
ಇಲ್ಲಿ ಮಠ ಎಲ್ಲಿ ಐತ್ರಿ ಇಲ್ಲ? ಮ್ಯಾಗ್ರಿ? Thanks ರೀ. ಬಾ ಬಾ ಬಾ. ಅಕ್ಕಾರ ಇಲ್ಲೇ ಇಲ್ಲೇ ಮಠ ಐತ ಅಂತ ಹೇಳಿದ್ರ, ಮಠ ನೋಡಿದ್ರ ಸಿಗವಲ್ತಪ್ಪ. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಕಾಲ್ ನಾನು ಮುರ್ದ್ ಹೋದ್ವು.
ಎಲ್ಲದಾನ?
ಒಬ್ಬ ಅಣ್ಣ ಹೊಂಟಾನ, ಕೇಳೋಣ ಬಾ, ಕೇಳೋಣ ಬಾ.
ಕೇಳೋಣ ಬಾ.
ರೀ ಅಣ್ಣಾರ, ಅಣ್ಣಾರ, ಇಲ್ಲಿ ಮಠ ಎಲ್ಲಿ ಐತ್ರಿ ಇಲ್ಲಿ?
ಮಠ ಎಲ್ಲೈತ್ರಿ ಇಲ್ಲಿ? ಮಠ?
ಒಬ್ರ ಅಕ್ಕಾರ ಇಲ್ಲಿ ಎಲ್ಲೇ ಮಠ ಐತ ಅಂತ ಹೇಳಿ ಕಳಿಸ್ಕೊಟ್ಟಾರ್ರಿ. ಮಠನ ಸಿಗವಲ್ತ ನಮಗ.
ಹೌದ್ರಿ, ಒಟ್ಟ ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕೈತ್ರಿ. ದಾರಿ ಆ ಕಡೆ ಹಿಂಗ್ ಬರತ್, ಹಿಂಗ್ ಬರತ್ರಿ.
ಅಲ್ಲಿ ಮಠಕ್ಕೆ ಬಂದಾರೋ ಇಲ್ಲ ನಮ್ಮ ಊರಿಗೆ ಹುಡುಗರು ಬಂದಾರೋ, ಇವ್ರ ಮಕ ನೋಡಿದ್ರೆ ಹಂಗ ಕಾಣ್ತೈತಿಲ್ಲ ಮರ. ವಿಚಾರ ಮಾಡಿ ಹಿಂಗ.
ಏನಂದ್ರಿ ಅಣ್ಣಾರ?
ಏನು ಇಲ್ರಿ, ಹಿಂಗ್ ಹೋಗ ಹಿಂಗ್ ಹೋರಿ, ಸೀದಾ ಮಠ ಅಲ್ಲೇ ಐತ್ ನೋಡ್ರಿ.
ಹೌದ್ರಾ?
ಹಾ, ಅಲ್ಲೇ.
Thanks ರೀ ಅಣ್ಣಾರ.
ಹಾ, ಹೋಯ್ ಬರ್ರಿ.
ಬರ್ತೀರ ಅಣ್ಣಾರ?
ಹಾ, ಹೋಯ್ ಬರ್ರಿ.
ಯಾಕ್ರಿ ಸರ್, ಯಾಕೆ ಓಡ್ ಬರಾಕತ್ತೀರಿ?
ಇಲ್ರಿ, ಇಲ್ಲಿ ಇಬ್ರು ಮೆಂಟಲ್ ಆಸ್ಪತ್ರೆಯಿಂದ ಇಬ್ರು ಹುಡುಗರು ಓಡ್ ಬಂದಾರ್ರಿ. ಅದಕ್ಕ ಅಲ್ಲಿ ಊರಾಗ ನೋಡಿದೀನ್ರಿ, ಓಡ್ ಬರಾಕತ್ತಿದ್ದಾಗ. ಅದಕ್ಕ ಇಲ್ಲಿಕಂದ್ರ ಅವ್ರ ಹಿಡಿಲಿಕಂದ್ರ ನಮ್ ಸಾಹೇಬ್ರ ಕಿರಿಕಿರಿ ಮಾಡ್ತಾರ್ರಿ ನಮಗ.
ಈ ಕಡೆ ಹೋದಂಗ ಆದ್ರ ನೋಡ್ರಿ ಸರ್ ಇಬ್ರು.
ಈಗ ಇಲ್ಲಿ ನೋಡ್ತೀನಿ ಸರ್.
ಈ ಕಡೆ.
ಇದು thanks sir.
ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ.
ಯಪ್ಪ, ಅಂತೂ ಇಂತೂ ಮಠ ಹತ್ರ ಸಿಕ್ತ. ಅಕ್ಕಾರ ಹೇಳಿದ್ದು.
ಅವ ಪೊಲೀಸ್ ಅಂತ್ರ ಹಿಂದ ಬೆನ್ನ ಹತ್ತಾನ.
ಬೆನ್ನ ಹತ್ತ, ನಾವು ಸಿಗಬಾರ್ದು, ನಾವು ಸಿಕ್ಕಿವಿ ಮತ್ತ.
ಮತ್ತ ಹೋದ ಅಲ್ಲೇ ಹೋದ ಅದ ಹುಚ್ಚರ್ ಜೋಡಿನ ಸೇರಿಸ್ತಾನ.
ಹುಚ್ಚರ್ಗೂಡ ನಾವು ಹುಚ್ಚರ ಆಗೋದು.
ಹಾ, ಅದಕ್ಕ ಈಗ ಹೆಂಗ್ ಮಾಡೋನು?
ಮಾಡೋಣ ಇಬ್ರು.
ಮಾಡೋಣ, ಮಾಡೋಣ. ಒಟ್ಟ ಏನಾರ ಮಾಡ್ಬೇಕ ಈಗ. ಇಲ್ಲಿ ಯಾವ್ದ ದೇವ್ರ ಮಠ ಐತಿ, ಇದ ದೇವ್ರ ಗುಡಿ ಇದ್ದಂಗ ಐತಿ, ಅದ ಶಂಕರಲಿಂಗನ ಏನ ಪಾದಗಟ್ಟೆ ಐತಿ, ಇಲ್ಲೇ ಇದು ಮಾಡ. ಹಾ.
ಇಬ್ಬರಿಗೆ ಪೊಲೀಸರ ಕೈಯಾಗ ಕೂನಾನು ಸಿಗಬಾರ್ದು, ನಾವು ಸಿಗಬಾರ್ದು ಅಂತಂದ್ರ ಒಂದ್ ಪ್ಲಾನ್ ಐತಿ ನನ್ ಕಡೆ.
ಏ, ಏನ್ ಹೇಳು ಮರ, ಲಗುನ ಹೇಳ ಅರ್ಜೆಂಟ್.
ಅಲ್ಲಿ ಒಂದ್ ಎರಡು.
ಹಾ.
ನೀವ್ ಒಂದ್ ತರ ಹಾಕೊಂಡ್ಬಿಡು.
ಹಾ.
ನಾ ಒಂದ್ ಡ್ರೆಸ್ ಹಾಕೊಂತೀನಿ.
ಹಾ.
ಪೊಲೀಸಿಗೂ ನಾವ್ ಅನ್ನೋದು ಕೂನಾನು ಸಿಗುದಿಲ್ಲ.
ಹಾ.
ನೀ ಸ್ವಾಮಿ ಆಗೋ, ನಾ ಮೌಲಾನ ಆಗ್ಬಿಡ್ತೀನಿ.
ಮತ್ತೆ ನಡಿ ಬಾ, ಯಾವ್ದ ನೋಡಿ ಅರಿವಿ.
ಹಂಗ ದೋಸ್ತ ಮನಗನ್ನದ.
ಏ, ಇದೊಂದ್ ಚಲೋ ಐತ್ ನೋಡಿ, ಇದನ್ನ ಹಾಕೋತೇನೆ ನೀ. ಚಂದ ಆಗತ್ಲೆ ಆಪ್ ಸೊಳೆ ಮಗನ.
ನೀನ್ ಹಾಕೋದು.
ಏ ಇಲ್ಲ, ನೋಡ್ ಹಾಕೋರು, ಚಂದ ಆಗತ್ತು.
ಬ್ಯಾಡ.
ಇದು ಬೇಡ, ಇದನ್ನಾರ ನೋಡು, ಇದು ಚಂದ ಐತ್ ನೋಡ. ಮತ್ತ ಅರಿವಿ ನೋಡ.
ಶನಿ ಮೇಲೆ.
ಏ ಮಗನ, ಇವ್ ನೋಡ, ಇಂತ ಕಲರ್ ಡ್ರೆಸ್ ಎಲ್ಲಿ ಕೊಡ್ತಾರ ನೋಡ, ನಿನ್ ಚಂದ ಆಗತ್ತ.
ಮುಕುಳಿ ಮ್ಯಾಗ ಒತ್ತ ತಿನ್ನಾಕ್ ಬಂದಿಲ್ಲ ಹುಡುಗ ನೀ.
ಬೇಡ ನಿನಗ, ಬಿಡ. ನಾ ಅಂತ್ರ ನಾ ಇವನ್ನ ಹಾಕೊಂಡ್ ಬಿಡ್ತೀನಿ, ನೀ ಅವನ ಹಾಕೋ.
ನೀ ಹಾಕೋ. ನೀ ಆಡು, ನಾನು ಮೌಲಾನ ಆಗ್ಬಿಡ್ತೀನಿ ನಾನು.
ಹಾ.
ಇಬ್ರು ಹಾಕೊಂಡ್ ಏನೈತ್ ನೋಡು, ಊರಾಗ ಒಂದ್ ದಂಡ ಚಾಲು ಮಾಡು ಇಬ್ರು ಕೂಡ.
ಹಾ, ನೀ ಇದು ಹಿಂಗ್ ಹಿಂಗ್ ಮಾಡಕ್ ಹೋಗಾಕತ್ತ, ನಾ ಇದು ಮಾಡ್ತೀನಿ, ಹಿಂಗ್ ಹಿಂಗ್ ಮಾಡ್ತೀನಿ.
ನಾ ಒಂದ್ ಪ್ಲಾನ್ ಹೇಳ್ತೀನಿ, ಅದಕ್ಕೆ ಹ್ಞೂ ಅನ್ನಿ ಅಟ್ಟ.
ಯಾವ್ದ್ ಹೇಳು ಅಂದ್ರ ನಾ ಹೇಳಿದ ಪ್ಲಾನ್ ಒಪ್ಕೋರು. ನೋಡಿಲ್ಲ, ನಾ ಹೇಳೋದ್ ತಿಳ್ಕೊ ಮೊದಲ. ಹಾ ದೋಸ್ತ, ಇವನ ಬಿಡುನು. ನೀನ್ ಹಿಂಗ್ ಮಾಡಾಕ ಅಲ್ಲಿ ನಿಂತ್ ಬಿಡಾತ.
ಮಗನ.
ನಾವ್ ಊರನ್ನವ್ರ ಯಾರ್ಯಾರ್ದಾರ?
ಆಶೀರ್ವಾದದಿಂದ ಸುಮ್ ಮಕ್ಕೋ.
ತಮ್ಮ, ನಾ ಹೇಳಿದಂಗ ಜೀವನ ಮಾಡಿದಿ, ಜೀವನ ಆಕತಿ. ಇರ್ಲಿಕ್ಕ ರೊಕ್ಕ ಸಿಕ್ಕಾಬಿಟ್ರಿ ಈಗ ದುಡಿದ್ರುನು ಕೆಲ್ಸ ಆಗುಲ್ಲ. ನೀನು ಇದನ್ ಮಾಡಾಕ ನಿಂತ್ ಬಿಡಾತ. ನಾನು ಗಿರಾಕಿಗಳು ತಂತಂದ ಒಳಗ್ ಹೋಗಿಸಿ ಹೋಗಿಸಿ ಕೈ ಬಿಡ್ತೀನಿ.
ಮಗನ, ನಂದೊಂದ್ ಪ್ಲಾನ್ ಬ್ಯಾರೆನ ಐತಿ, ಅದನ್ನ ಕೇಳ ಬೋಸ್ಡಿಕೆ.
ಹೇಳ ಹೇಳ, ನಿಂದರ ಹೇಳ.
ಸೀದಾ ಇಲ್ಲಿ ಮಠದಾಗ ಕುಂದ್ರು. ಊರನ್ ಮಂದಿ ಏನಂತ ನೋಡು, ಯಾರೋ ಮಠದಿಂದ ದೊಡ್ಡ ಅಜ್ಜಾರ್ ಬಂದಾರ ಅಂತ ಹೇಳಿ ಎಲ್ಲಾ ಕೇಳಾಕ್ ಬರ್ತಾರ ನಮ್ ಕಡೆ. ಮಕ್ಕಳ ಎಲ್ಲಾರು ಮಾಟ ಮಂತ್ರ ಮಾಡ್ಸಿದವ್ರಿಗೆಲ್ಲ ಬರ್ತಾರ.
ಹೌದ್, ಹೌದ್, ಹೌದ್.
ತಲಿ
ನಾನ ಹಾಕೋತೀನಿ. ಹಾ, ಇದ್ ಬ್ಯಾಡಂತೆ.
ಬ್ಯಾಡಲೇ, ಓದಿಲ್ಲ ಮುಕ್ಳೆ ಮ್ಯಾಗ ಗ್ಯಾಡಿಸಿ.
ಲೇ, ಇದಾದ್ರೆ ಚಂದ ಆಗತ್ ಲೇ, ನೀ ಅದನ್ನ ಮಾಡ್ಕೊತ ನಿಂತೆ ಅಂದ್ರ.
ನೀ ಅದನ್ನ ಹೋಗೋ, ನಾ ಇದನ್ನ ಮಾಡ್ತ ನಾನು.
ಏ ಇಲ್ಲಪ್ಪ, ನಾನು ಇದನ್ನ ಮಾಡ್ತೀನಿ.
ಇಲ್ಲಿ ಮಠದಾಗ ಕುಂತಿ ಅಂತ ತಿಳ್ಕೊ, ಶಿಸ್ತ ರೊಕ್ಕಕತ್ತನ ಅವ್ರ ಕಡೆ, ಮಂದಿ ಕಡೆ.
ಹೌದ್ ಬಿಡ, ನೀ ಹೇಳಿದಂಗ ಅದ್ನ ಪ್ಲಾನ್ ಹಾಕೊಂಡ್ ಬಾ, ನಡಿ ನೀ.
ಎಲ್ಲಾ ಮಂದಿ, ಊರಾನ್ ಮಂದಿ ಬರ್ತಾರ ಇಲ್ಲಿ ಮಠಕ್ಕ.
ಅದ ನಡಿ, ಅಲ್ಲೇ ನಡಿ, ಮುಂದಕ್ ನಡಿ, ಅಲ್ಲೇ ನಿಂತಲ್ಲೇ ನಿಂದ್ರಕೋತ.
ಇಲ್ಲೇ.
ಇಲ್ಲೇ ಹಾಕೊಂಡ್ಬಿಡಣ. ನಾ ಅಂತ್ರ ಹಂಗೆ ಹಾಕೋತೀನಿ, ನೀ ಅಂತ್ರ ಅದನ್ನ ಹಾಕೋ, ನಡಿ ಅಂದ್ಬಿಡ.
ಮಗನ, ನನ್ ಕಡೆ ಇನ್ನೊಂದ್ ಕಂಡೀಷನ್ ಐತಿ.
ಏನ್?
ನಿನಗ ಹಿಂದಿ ಬರಂಗಿಲ್ಲ, ನನಗ್ ಕನ್ನಡ ಬರಂಗಿಲ್ಲ.
ಹಾ, ಓಕೆ, ಓಕೆ.
ಆ ತರ ಇರ್ಬೇಕ್ ನೋಡ.
ಹಾ, ನೀ ಹೆಂಗಂತಿ ಹಂಗ.
ನೀ ಕನ್ನಡದ ನಿಂದ್ ಹೊಡ್ಕೊ, ನಂದು ನಾ ಹೊಡ್ಕೊ, ನಂದ್ರ ಜನರಿಗೆ ಗೊತ್ತಾಗ್ಬಾರ್ದು.
ನೀ ಹಿಂದಿ ಒಳಗೆ ಏನ್ ಹೊಡ್ಕೋತಿ ಹೊಡ್ಕೊಂಬಿಡ.
ನೀ ಕನ್ನಡದ ನೀ ಏನ್ ಹೊಡ್ಕೊಂತ ಹೊಡ್ಕೊ ಮಗನ.
ಹೆಂಗಾದ್ರು ಅವ್ರಿಗೆ ಮಸ್ತ್ ಅದು. ಈಗ ಹೋಗಿ ಕೂತ್ ಬಿಡ ನೀನು, ನಾನ್ ನಿನ್ ಹಿಂದ್ ಕೂತ್ ಬಿಡ್ತೀನಿ ಮಗ್ಲ. ಯಾಕಂದ್ರ ಇಬ್ರು ನೋಡಾಕ ಗುರು ಶಿಷ್ಯರ್ಗತನ ಕಾಣ್ಬೇಕ, ಹೆಚ್ಚ ಕಡಿಮೆ ಕಾಣ್ಬಾರ್ದ. ಏನ್ ನಾ ಗುರು ನೀ ಶಿಷ್ಯ ಅನ್ಬಾರ್ದ, ನೀನ ಗುರು ನಾನ ಶಿಷ್ಯ ಅನ್ಬೇಕ. ನಡಿ ಹೋಗೋಣ. ಯಾರ್ಯಾರು ಬರ್ತಾರ ಇಲ್ಲಿ ಮಠಕ್ಕೆ ಈಗ ಬರತ್ತಾರ ಹೆಂಗಾದ್ರ ಪೂಜಾಕ ಮಕ್ಕಳ ಬಿಡಾಕ್ ಬರ್ತಾರ, ಏನಾರ ದೆವ್ವಪ್ಪ ಇದ್ರ ಬಿಡ್ಸಾಕ್ ಬರ್ತಾರ. ಬಾ, ನೀ ಅಲ್ಲಿ ಗದ್ಗಿ ಕುಂದ್ರ, ನಾ ಇಲ್ಲಿ ತಳಗ್ ಕುಂದಿರ್ತೀನಿ. ನಡೆ, ಬಂದಾರಿಗೆ ಎಲ್ಲಾರಿಗೆ ನಮ್ಮ ಅಜ್ಜ ಬಂದಾನ, ನಮ್ಮ ಅಜ್ಜ ಬಂದಾನ ಅಂತ ಹೇಳ್ತೀನಿ. ನಡಿ ಬಾ. ಬಾರ ಅಲೆ, ಹಾತ್ ಅಲೆ ಇದಿ. ಏ, ಇಲ್ಲೇ ಬರಬಾರ್ದು, ಇನ್ನ ಟೈಮ್ ಐತಿ, ಮಂದಿ ಬರ್ಲಿ. ಮಂದಿ ಬರಲಿ.
लोगा होना मुझे भी।
ಏ, ಲೋಗ ಗೀಗ ಬೇಡ. ಲೋಕ ಗೀಗ ಬೇಡ.
ಮೇರಾ है।
ಅಲ್ಲ, ಈಗ ಚಾಲು ಮಾಡ್ಬೇಡ, ಇನ್ನ ಮಂದಿ ಬರ್ಲಿ ಮಂಗ್ಯಾನ ಮಗನ ಅಂತರ್ಕಿಲ್ಲ ಯಾರು ಅವಸರ ಅವಸರ ಮಾಡ್ಬೇಡ ತಮ್ಮ. ಬಾ ಅಲ್ಲಿ ಗದಿಗೆ ಕುಂದ್ರ ಬಾ. ಆಮೇಲೆ ನೀ ಚಾಲು ಮಾಡಕತ್ತ ನಿನ್ನ ಹಾಪ್ರ ನನ್ ಜಿಂಗಡಿ ಬಿ ಜಿಂಗಡಿ ಅಂತ ಅನ್ಕೋತ ಕುಂದ್ರಿ.
नहीं रे बाबू, मेरा काम करना है अभी।
ನೈಗಿ ಏನು ಬೇಡ.
ए मौलाना है, ये नको पकड़ो, पकड़े तो मेरे को गुस्सा आता है।
ಗುಸ್ಸಾ ಆಗೋದಕ್ ತಮ್ಮ, ಬಾ ಒಳಗ್ ಕುಂದ್ರ ಬಾ ಇಲ್ಲಿ.
क्या बोल रहा है तू?
ಹಾ?
क्या बोल रहा है?
ಬೋಲ್ ಗೀಲ್ ಇಲ್ಲ ಯಪ್ಪ, ಕ್ಯಾ ಬೋಲ್ ರೇ ಅಲ್ಲ, ನೀ ಏಟ್ ಹಿಂದಿ ಈಗ 2 ದಿನದ ಕೋರ್ಸ್ ನೀ ನನ್ ಮುಂದಿಂದ. ಆ ಹುಚ್ಚದಲ್ಲ, ನಮ್ಮ ಊರಾಗ ಹುಚ್ಚ ಅಡ್ಯಾಡ್ತಾನ, ಅವನ್ ಮುಂದೆ ಹೇಳಿ ಬಾ ಬಾ, ಇದ್ರಾಗ MBBS ಮುಗಿಸಿನ್ ಬಾ. ಏನ್ ಕ್ಯಾ ಬೋಲ್ ರೇ ಅಂತ.
हिंदी इसको भी नहीं आता बे, दीवान लौड़े।
ಲೇ, ಆತ ಗೀತ ಅಂದ್ರ ನೋಡ ಮಗನ ಏನ.
को उठा बे।
ಹಾ, ನಡಿ, ನಡಿ, बैठो, बैठो, काम है, काम.
उठा तो मेरे को। हाँ, ऊपर बैठेंगे।
ಹಾ, ಇಲ್ಲ, ಗಿಡದಾಗ ಕುಂದ್ರ, ಗಿಡದಾಗ ಕುಂದ್ರ, ತಳಗ್ ಕುಂದ್ರ ಬಾ.
ऊपर नहीं रे, कहाँ बैठने का?
ಹತ್ಲೆ ಬೋಸಡಿಕೆ, ಕೆಲಸ ಇಲ್ಲ ಹತ್ತ, ಹತ್ತ. ಅಲ್ಲೇ ದೋಸ್ತ, ಮತ್ತ ಏನೇನು ಯಾವ ಗಿರಾಕಿನ ಬರೋಲ್ಲ ಅಲ್ಲಿ ಒಂದು.
देर बा आता है, जरा वेट करना।
ಲೇ, ನೀ ಹಿಂದಿ ಮಾತಾಡ್ಬೇಡ ಮರ, ನಮ್ ತಲಿ ಔಟ್ ಆಕ್ಕವು. ಏನ್ ಬಡ್ಡ್ಯಾಗ
ये क्या देखता रे? चड्डी नहीं रे अंदर। क्या दीवाना रे?
ಅಲ್ಲ, ಬಂದಾರ ಇದಕ್ಕ ನಮಸ್ಕಾರ ಮಾಡೋಗ್ಯಾರ, ದೇವ್ರ ನಮಸ್ಕಾರ ಮಾಡ್ಲಾರ. ಮುಚ್ಚ ಮುಚ್ಚಿಟ್ಕೋ. ಇದನ್ನ ಕೊಡ್ಲೇನು ಮತ್ತೆ?
ಯಾರು ಇಲ್ಲ, ಇಲ್ಲ ಮಗಣ. ಹೇಳ, ಏನಾತ?
ಅದ ಈಗ ಮತ್ ಯಾವ ಗಿರಾಕಿನ ಬರೋಲ್ಲ, ಏನ್ ಮಾಡುದ?
ಬರ್ತಾರ ತಡಿ, ಎಲ್ಲಾ ಜಳಕ ಗಿಳಕ ಮಾಡಿ ಬರ್ಬೇಕ. ಬರ್ತಾರ, ನಾವ್ ಅದೇನು ಬರ್ತಾರ.
ಯಾವಾಗ ಬರ್ತಾರ ಮತ್ತ್ ನಿನ್ ಎದ್ದು
ಬಂದಂಗ ಆತ್ ನೋಡ್, ಯಾವನೋ ಒಬ್ಬ ಬರಾಕ್ ಕುಂತಾನ, ಬರ್ಲಿ, ಬರ್ಲಿ. ಅವನ ಬರಾಕ್ ಕುಂತಾನ, ಬರ್ಲಿ.
ಯಾರ ಅಜ್ಜಾರ್ ಕುಂತಂಗ ಅದಾರ. ನಾವು ಆ ಕಡೆ ಈ ಕಡೆ ಅಡ್ಯಾಡಿ ಒಂದ್ ನಿಂತೈತಿ, ನಗ್ನ ಆಗಲಿ ಐತಿ, ಇಲ್ಲಿ ಕೇಳೋನ್ ತಡಿ. ಯಾವ್ರ ಅಜ್ಜಾರ್, ಯಾವ್ರವ್ರಿ?
हमारा अमेरिका है।
ನಮ್ದು ಗುಣದಾಳು, ಗುಣದಾಳ. ಇವ್ನ ಅಮೆರಿಕದಂತ್ರ ಹಿಡ್ಕೊಂಡ್ ಬಂದೇವ್ ಸ್ವಾಮಿಯಾರನ್ನ. ಲಗ್ನ ನೋಡ ತಮ್ಮ, ಲಗ್ನ ಅಲ್ಲಾರಿಗೆ ಲಗ್ನ ಮಾಡಿಸ್ತಾನ. ಹೆಣ್ ಸಿಗ್ಲಾರಿಗೆ ಹೆಣ್ ಹುಡ್ಕ್ಯಾಡ್ ಕಳಿಸ್ತಾನ. ಒಟ್ಟ ಏನಿಲ್ಲ, ಒಂದ್ ಚೂ ಚೂ ಅಂತ ನಾಲ್ಕು ನಿಂಬಿಕಾಯಿ ಕೊಟ್ಟಂದ್ರ ನಿನ್ನಂತ್ರ ಲಗ್ನ ಆಗಿ ಹೋಗತ್ತ.
ಅಜ್ಜಾರ, ನನಗಂತೂ ಆ ಕಡೆ ಈ ಕಡೆ ಅಡ್ಯಾಡಿ ಎಲ್ಲಾ ಮಿಕ್ಕೈತ್ರಿ.
ಹಾ ರೀ.
ಎಲ್ಲಾ ಕಡೆ ಹುಡ್ಕ್ಯಾಡಿನ್ರಿ, ಹೆಣ್ಣ ಸಿಕ್ಕಿಲ್ರಿ. ಈಗ ಮತ್ತೇನ್ರ ಕೇಳ್ರಿ.
क्या बोल रहा है?
उसका लड़की, लड़की।
ये नहीं होगा।
नहीं, ಎಲ್ಲೋ.
तो बोला नींबू।
ತಡಿ, ತಡಿ ಒಂದಿಟ್ಟ.
कहाँ से कर रे?
अंदर रखे बा, ತಡಿ, ಕೊಡ್ತೀನಿ. ಹಾ, ತಗೋ. ನೋಡ್ ನಮ್ದು ಹೆಂಗೈತೆ ನಿಂಬಿಕಾಯಿ, ಎಲ್ಲಿ ಬೇಕಾದ್ರೆ ಕೈ ಹಾಕಿದ್ರ ಬರ್ತಾವ. ತಡ್ಲೆ ಹುಡುಗ, ನಿನಗ ಲಗ್ನ ಫಿಕ್ಸ್ ಆಗತ್ ನೋಡ್ಲೆ ಅವ್ರ ಮಂತ್ರ.
इसका क्या हुआ रे, शादी नहीं हुआ क्या?
ಶಾದಿ ಏನ್ ಅದ ಆಗೋದತ್ತ ಅವಂದ.
कितना देखा है ये?
ಏ, ಏಸ್ ನೋಡಿ ಅತ್ತ?
10.
10?
ಹಾ.
10 ಆಗ್ಯಾವ ಸ್ವಾಮಿ, ಒಂದ್
क्या रे, दिया तो 2 मिनट में मिलता है, तेरा लड़की मिलता है, शादी हो छोड़े क्या?
ಅಜ್ಜಾರ?
ಏ, 2 ದಿನ ಬಿಟ್ಟ ಬಾರೋ ಮರ, ಮತ್ತ ಕೊಡ್ತಾರ, ಲಗ್ನ ಆಗತ್ತ, ನೀ ಹೆಣ್ ಸಿಗತತ್ ನಿನಗ. ಮರ ನೀನು
जोरू मिलता है तुझे, जोरू मिलता है तुझे।
ಹಾ, ನೋಡಲೆ, ಸಿಗತತ್ತ ಹೊಡಿ ಶಾಂಗೆ.
ಎಲ್ಲಾ ಕಡೆ ಅಜ್ಜೇನ್ರಿ ಅಜ್ಜಾರನ.
मेरा देख पावर कैसा है।
ಹಾ, ಒಟ್ಟ ಬ್ಯಾಳ
हमारे देख अमेरिका से आए मैं इधर।
ಎಲ್ಲಾ ಕಡೆ ಬ್ಯಾಳ ಅಂದಿದ್ದ ನೋಡ್ಯಾನತ್ತ, ಒಟ್ಟ ಭಾರಿ ಐತತ್ ಹೆಣ್ಣು. ಅಲ್ಲಿ ಈ ಕಡೆ ನೋಡ, ಉತ್ತರ ದಿಕ್ಕಿಗೆ ಹೋಗ. ಹಕ್ಕ, ಉತ್ತರ ಹಾ, ಕೊಡ್, ಕೊಡ.
ले रे शिष्य, दे इसको।
ಹಿಡಿ. ಉತ್ತರ ದಿಕ್ಕಿಗೆ ಹೋಗಿ, ಉತ್ತರ ದಿಕ್ಕಿಗೆ ಅತ್ತ ಹೋಗಿ. ಏನ್ ಹೆಣ್ಣಿನ ನಮಗ್ ಏನ್ ದಕ್ಷಿಣ ಪಕ್ಷಿಣ ಕೊಡ್ತೀರಿ ನೋಡಲ್ಲಿ, ಅವ ಓಡಾಡಕತ್ತಾನೆ. ಒಂದ್ ಬರಾಗ ಒಂದ್ 10,000 ರೂಪಾಯಿ ಕೊಟ್ಟು ಹೋಗಿ ಈಗ.
10,000 हुआ मुझे।
10,000 ರೂಪಾಯಿ ಕೊಡತ್ತ.
10,000 दिया तो।
20,000 ತಗೋರಿ.
ಹಾ.
ನನಗೆ ಹೆಣ್ ನೋಡ್ರಿ.
ಏ, ಅದ
ए, तेरा काम होता है।
हाँ।
तू पैसा देना है माको।
ಈಗ ಕೊಟ್ಟು ಹೋಗತ್ತ 10,000 ಅಡ್ವಾನ್ಸ್. ಹೆಣ್ ಸಿಕ್ ಮಾಲ ಈಗ ಮತ್ 10,000 ಕೊಡತ್ತ, ಈಗ 10,000 ಕೊಡಕತ್ತ. ಫೋನ್ ಪೇ ಮಾಡ, ಇಲ್ಲ ನಿನ್ ಅಂತೇಳಿ ಕ್ಯಾಶ್ ಇದ್ರೆ ಕ್ಯಾಶ್ ಕೊಡ. ಫೋನ್ ಪೇ ಮಾಡ್ತ್ಯಾ?
ಹಾ ರೀ.
ತಗೋ, ತಗೋ.
ನಂಬರ್ ಕೊಡ್ರಿ ಮತ್ತ.
ಏ, ನಂಬರ್ ನೀ ಕೊಡ್ತೀರಿ, ನಾವ್ ಕೊಡ್ರಿ?
क्या नंबर? ये नंबर फोन पे नंबर ना?
ಇಲ್ಲ, ಬ್ಯಾಡ ನಂಬರ್ ಕೊಡ, ಫೋನ್ ಪೇ ನಂಬರ್.
मेरा नको, तेरा दे।
ಹಾ, ತಗೋ. 996663 ಇದು 3. ಹಾ, ಆತಿಲ್ ನಂಬರ್ ಅದಾವಿಲ್ಲ? ಹಾ, ಫೋನ್ ಪೇ ಮಾಡ 10,000.
ಆಗೈತ್ ನೋಡ್ರಿ.
ಆಗತ್ತೆ.
ಹಾ ರೀ.
बाद में मेरे को डालना है पैसो। हाँ।
ಕೊಡ್ರಿ ಅಜ್ಜಾರ.
ನಡಿಯಪ್ಪ.
तेरा काम होता है।
ಒಟ್ಟ.
तेरा 2 मिनट में काम होता है तेरा।
ಹಾ, ಒಟ್ಟ ನಿಂದ 2 ದಿನದಾಗ ಕೆಂಪಂದ್ ಯಾವ್ದೋ ಒಂದ್ ವಜ್ರ ಅಂತ ಹುಡುಗಿ ಇಟ್ಟನಂತ, ಒಟ್ಟ ಫಿಕ್ಸ್ ಆಗತ್ ಹೋನಿ.
ಹಾ, ಆಯ್ತು.
ಬಲಕ್ ಬಲಕ್ ಎದ್ದು ಹೋಗ, ಮಕ್ಕೊಂಡ್ ಹಂಗ ಎದ್ದು ಹೋಗ್ಬೇಡ, ಬಲಕ್ ಎದ್ದು ಹೋಗ. ದೇವ್ರಿಗೆ ಯಾರು ಬರವಲ್ರ ತಮ್ಮ, ನಾವ್ ಕೂತಿದಕ್ಕ. ಆ ಕಡೆ ಹೋಗಿ ಕುಂದ್ರನು ಬರ್ತಾರ.
वहाँ बैटिंग चल, वहाँ बैटिंग चल। यहाँ नको यहाँ।
ಇದಾತ್ ಬೈಟಿಂಗ್ ಗೀಟಿಂಗ್ ಅಂತ. ಬಾ.
ಖಾಲಿ ಪೀಲಿ ಅಲ್ಲ ನಾ. 4 ವರ್ಷ ಆತು ಲಗ್ನ, ಮಕ್ಕಳ ಆಗವಲ್ಲು ನಿನಗ. ಅಲ್ಲಿ ಅಜ್ಜಿ ಇಬ್ರು ಅಜ್ಜಾರ್ ಕುಂತಾರ, ಕೇಳೋಣ ಬಾ ಅವ್ರ.
ಹೋಗೋಣ ಬರ್ರಿ, ಅವ್ನ್ ನೋಡುನ್ರಿ. ಕೇಳಿ ಬರೋಣ್ರಿ. ನಮಗ 4-5 ವರ್ಷ ಆತ್ರಿ, ಮಕ್ಕಳ ಆಗವಲ್ರಿ, ಏನ್ ಮಾಡ್ಬೇಕ್ರಿ?
ಏ, ನಮ್ಮ ಅಜ್ಜಾರ್ದವ್ರು ಹಿಡ್ಕೊಂಡ್ ಬಂದೇವ್ರಿ. ನೋಡ್ರಿ, ಮತ್ತ ನಿಮಗ್ ವರ್ಷ ಅನ್ಕೊಡ್ದ ಒಂದ್ ಎರಡ್ ಮಕ್ಕಳ ಆಗಂಗ ಒಟ್ಟ ಆಶೀರ್ವಾದ ಮಾಡ್ತಾರ, ಬಾರಿ ಚಲೋ ಅದಾರ. ಅವಳಿ ಜವಳಿ ಎರಡ್ ಎರಡ್.
क्या बोल रहे हैं?
उसको बेटी नहीं हो रहा है ಅಂದ್ರ
ये
नहीं।
मैं है, नींबू देता है।
ತಳಗ್ ಕುಂದ್ರಿ, ತಳಗ್ ಕುಂದ್ರಿ.
सेठ आता है तेरा।
ತಳಗ್ ಕುಂದ್ರು, ಎಲ್ಲ ಹೇಳ್ತಾರಂತ.
धंधा।
ಇವ್ರಿಗೆ ಮಕ್ಕಳ ಆಗವಲ್ದಂತ ಹೆಂಗ್ ಮಾಡೋದ್ರಿ?
मैं है नहीं, काम करता हूँ, मेरा है।
ಒಟ್ಟ ನಿಮ್ ಕೆಲಸ ಮುಗಿಸ್ಕೊಡ್ತಾನ ಒಟ್ಟ.
2 में तेरा काम
ಹಾ, ನಿಂದ್ ಒಟ್ಟ 3 ದಿನದಾಗ ನಿನ್ ಕೆಲಸ ಸಕ್ಸಸ್. ಹಾ.
ला रे नींबू ला।
ಹಾ, ಹಿಡಿ. ನಾಲ್ಕು ಲಿಂಬು ಒಟ್ಟ ಮಂತ್ರಿಸಿ ಹೂವ ಹಿಡ್ರಿ, ಹೂವ ಹಿಡ್ರಿ. ಓ, ಏನ್ ಬಾ ಬರ್ರಿ ನೀ. ಬಡ ಬಡ ಬಾ, ತಿನ್ನಕ್ ಬಡ. ತಿನ್ನಕ್ ದೇವ್ರ ಗೌರಿ ಅದ್ ಇದತ್ತ. ಹಾ, ಒಟ್ಟ.
ले रे, दे।
ಹಾ.
4 दिन में होता है।
ಒಟ್ಟ ನಿಂದ 4 ತಿಂಗಳದಾಗ ಸಕ್ಸಸ್. ಅವಳಿ ಜವಳಿ ಅಕ್ಕ, ಹಾ, ಅವಳಿ ಜವಳಿ, ಅವಳಿ ಜವಳಿ ಒಟ್ಟ.
काम होता है।
ಹಾ, ಒಟ್ಟ ನಿನ್ನ ಕೆಲಸ ಈ ಸಕ್ಸಸ್ ಆಗ್ಲಿಕ್ಕ ಇವ್ನ್ ಹಿಡ್ಕೊಂಡ ಬರ್ತೀನಿ ನಿಮ್ ಮನಿಗೆ. ಒಟ್ಟ ಹಿಡ್ಕೊಂಡ್ ಹೋಗಾಕತ್ತ ಮಾಡ್ತನಂದ್ರ.
ನಿಮ್ಮ ಆಶೀರ್ವಾದ ಇದ್ರ.
मेरा है काम, तेरा काम होता है।
ನಾ ಅದೇ ಬೇ ಅಮ್ಮ, ನಾವ್ ಅದೇವೆ, ನೀ ಸುಮ್ ಇದ್ ಬಿಡ್ರಿ. ನೀ ಮಟ್ಟ ನಿಮಗೆ ಮಟ್ಟ ಒಂದ್ ಅವಳಿ ಜವಳಿ ಆಡ್ ಆಗಂಗ್ ಮಾಡ್ತಾನವ, ಸುದ್ದ ಮಾಡ್ತಾನ.
होता है काम।
ಅಮ್ಮಾರ, ನೀವು ವಿಚಾರ ಮಾಡ್ಬೇಡ್ರಿ, ಯಾವ್ದು ಒಟ್ಟ ಮಾಡ್ತಾನವ ಸುದ್ದ.
हमारा क्या है?
ಹಾ, ಮತ್ ಏನಾರ ದಕ್ಷಿಣ ಗಿಕ್ಷಿಣ ಏನ್ರ ಹೆಂಗ್ರಿ ಇದು?
ದಕ್ಷಿಣ ರೀ.
ಕೊಡ್ತೀರಾ? ಕೊಡ್ರಿ, ಕೊಡ್ರಿ. ಏ, ದೇವ್ರ ದೇವ್ರ.
हाँ, ए, पैसे 50।
नहीं चलता है।
ए, ये क्या है पाप? नहीं, ए, 50।
ए, नहीं चलता रे, 10,000 दे.
ಹಾ, ಹೋರಿ ಹೋರಿ, ನಿಮ್ಗ ಹೆಂಗಾದ್ರ ಮಂತ್ರಿಸ್ ಕೊಟ್ಟೇವಿ. ಒಟ್ಟ 4 ತಿಂಗಳ ಒಳಗಡ್ದ ಎಲ್ಲಾ ಸುದ್ದಾಗತ್ತ. ಹೋರಿ ಹೋರಿ, ನಡ್ರಿ ನಡ್ರಿ ಇನ್ನು. ಯಾರು ಇಲ್ಲ.
ಅಲ್ಲೇ ಮಂಗ್ಯಾನ ಮಗನ, ಅವ್ರ ಕಡೆ 10,000 ರೂಪಾಯಿ ಇಸ್ಕೊಳಕ್ ಕುಂತೀನಿ, 500 ರೂಪಾಯಿ ಇಸ್ಕೊಂತೀನಿ, ಮುಕ್ಕಳ ಮ್ಯಾಗ ಓದಿಲ್ಲ ಅಲ್ಲೇ.
ಲೇ, 500 ರೂಪಾಯಿ ಇಸ್ಕರ ಬಾ, ಬಡ್ರದಾವ್ ಏನಾರ ದುಡ್ಕೊಂಡ್ ತಿನ್ನುದಾವ್, ಕುರಿ ಕಾಯು. ಅವ್ರ ಕಡೆ ಐದೈದ್ ನೂರ್ನ, ಮನಿಗ್ ಐದೈದ್ ನೂರ್ ಇಸ್ಕೊಂಡ್ರು ರಗಡ್ ರೊಕ್ಕ ಆಗತ್ತ. ಎದಕ್ ಬಡ್ಕೋತಿ? ಇಡೀ ಊರನ್ನು ನಮ್ಮದೈತಿ.
ಅಲ್ಲಿ ಹುಡುಗ, ಸುಮ್ ನಾನು ಕೆತ್ತಿರ್ತೀನಿ ರೊಕ್ಕ.
ಏ, ಒಂದೊಂದ್ ಮನಿ ಒಬ್ಬೊಬ್ರಿಗೆ ಐದೈದ್ ನೂರ್ ಅಂದ್ರು ಇಲ್ಲ ಅಂದ್ರು ಒಂದ್ 50-60 ಸಾವಿರ ರೂಪಾಯಿ ಬಡಿತೇವೆ. ಪರ್ದ ಮತ್ತೊಂದ್ ಊರಿಗೆ, ಮತ್ ಮಗ್ಳ ಊರಿಗೆ ಹೋಗ್ಬಿಡುನು.
ಆಯ್ತು, ಇಲ್ಲೆಲ್ಲರ ಪೊಲೀಸ್ ಬಂದ್ ನಾ ಕೂನ ಹತ್ತೀನಿ ಮತ್ತೆ.
ಇಲ್ಲ, ನೀ ಕೂನ್ ಹತ್ತದಿಲ್ಲ.
ಮೊದ್ಲ ಹೋಗು ನಡಿ ಮತ್ತೆ.
ನಾನು ಹತ್ತದಿಲ್ಲ. ನಡಿ.
ಪೊಲೀಸ್ ಬಂದ ಅಂತ ತಿಳ್ಕೊ.
ತಮ್ಮ, ಬೆನ್ನ ಹತ್ತನವ, ಬೆನ್ನ ಹತ್ತನ ನಮ್ ಅಲ್ಲಿ ಊರಾಗ ಇರ್ಬೇಕ್, ಕೇಳಾಕತ್ತಿರ್ಬೇಕ್, ಈಗ ಈ ಕಡೆ ಬರ್ತಾನ.
ಹಾಸ್ಪಿಟಲ್ ಹೋಯ್ತ ನಮ್ ಮತ್ತೆ.
ಮತ್ತ ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಯಾರ ನಮ್ಮ ಮಬ್ಬ ಮಕ್ಕಳ ಅಂತ ಅನ್ಕೊಂತ ಬರ್ತಾನ. ನಡಿ, ಇನ್ ಹೋಗುಣ, ಹೇಳ.
ಹೋಗು ನಡಿ.
ಹೇಳ, ಇನ್ನ ನೀ ಕೂತೆ ಅಂದ್ರ ನಮ್ ಜೋಡಿ ನಾನು ಕುಂದ್ರ, ಊರಾಗ ಹೋಗುಣ ಬಾ.
ಇಲ್ಲಿ ಮ್ಯಾಗ ಮಠ ಐತಿ, ಇಲ್ಲೇ ಇದ್ದಿರ್ಬೇಕು ಅವ್ರು, ಇಲ್ಲೇ ಮಠದಾಗ ಇದ್ದಿರ್ಬೇಕು ಈಗ ಅವ್ರು. ಎಲ್ಲಿ ಹೋಗ್ಯಾರಪ್ಪ ಸುಳೆ ಮಕ್ಳು ಇವ್ರು? ಕಾಣವಲ್ರಲ್ಲ ಇವ್ರು. ಆ ಸುಳೆ ಮಕ್ಳು ಇಬ್ರು ಮೆಂಟಲ್ ಆಸ್ಪತ್ರೆಯಿಂದ ಬಂದ್ರ, ಎಲ್ಲಿ ಹೋಗ್ಯಾರಪ್ಪ ಅವ್ರು?
ಏನ್ ಹುಡ್ಕ್ಯಾಡತ್ತೀರಿ ಸರ್?
ಅಪ್ಪಿ, ಇಲ್ಲಿ ಯಾರ ಇಬ್ರು ಇದು ಹುಡುಗರು ಬಂದಿದ್ರ ಇಲ್ಲಿ?
ಇಬ್ರು ಬಂದಿದ್ರು ಇಲ್ಲೇ, ಅವ್ರು ಬಿಳೇದ ಅಂಗಿ ಹಾಕೊಂಡು ಊರ್ ಕಡೆ ಹೋಗ್ಯಾರ ನೋಡ್ರಿ.
ಏ, ಅವ್ರ ಮೆಂಟಲ್ ಹಾಸ್ಪಿಟಲ್ ಓಡ್ ಬಂದ್ರ, ಊರಾಗ ಹೋದ್ರ?
ಹ್ಮ್, ಊರಾಗ ಹೋಗ್ಯಾರ.
ಸ್ವಲ್ಪ ಹೇಳಿದಕ್ಕೆ thanks ಅಪ್ಪಿ.
ನೀ ಯಾರ? ಯಾರು ಹೇಳಿ ಕುತ್ತಿಗೆ ಸಿಗ್ತೀನಿ ಅಂತ ಬಿಡಂಗಿಲ್ಲ ಅವತ್ತ.
ನಿಂದ್ರ, ನೀನ್ ಏನ್ ದೇವನ ಬಂದಂಗ ಐತಿ ಮನ್ಗೊಳಗ್ ಬರೋಣ ಯಾವ ಬಾಗೊಳದಾರ ಒಂದಿಬ್ರು ಕರ್ಸ್ತೀನಿ.
ಕರ್ಸ, ಯಾರನ್ನ ಕರ್ಸ, ಕರ್ಸ.
ಊಟ ಕೊಡ್ತಾರ.
ಹಾ, ಪೂಜಾರಿ ಕರ್ಸ.
ಕರ್ಸ್ತೀನಿ.
ಪೂಜಾರಿ ಒಳಗೆ ಅನ್ಸಂಗಿಲ್ಲ.
ಹಾ, ಮತ್ತೆ ಯಾರಿಗ?
ಹಾ, ಅನ್ಸಲ್ಲ, ನನಗ ಬೇಕ.
ಕರ್ಸ್ತೀನಿ ಅಂದ್ರೆ ಕರ್ಸ್ತೀನಿ.
ನನಗ ನಾಕ್ ಕಾಲಿನ ಹೋತ ಬೇಕ.
ಹಾ, ನಾಲ್ಕು ಎಂಟು ಕಾಲಿಂದ.
ಬೇಕಂದ್ರ ಬೇಕೀಗ.
ಹಾ, ಮಾಡ್ತಾರ.
ಬಿಡಂಗಿಲ್ಲ.
ಮಾಡ್ತಾರ, ತಿಂದು ಹೋಗಾಕ, ತಿಂದು ಹೋಗಾಕ, ತಡ್ಕೋ.
ಬೇಕ.
ಊಟಾನ ಮಾಡ್ತೀನಿ ನಿನಗೆ ಬೇಸಾಗ. ಹಾ, ಬರ್ರಿ ಬಾಬಾ, ಜೋ ಬಂದೈತ್ ನಮ್ಮ ಮನ್ಯಾಗ ಸದ್ದ.
ತಡ್ರಿ ತಡ್ರಿ, ಫೋನ್ ಬಂತ ಯಾವ್ದ? ಹಲೋ, ಹಾ ಹೇಳ್ರಿ. ಬಂದೆ ಬಂದೆ ರೀ, ಬಂದೆ ನೋಡ್ರಿ, 5 ನಿಮಿಷ ಬಂದ ಬಿಟ್ಟೆ.
ಯಾವ್ರಿ?
ಅಜ್ಜ, ಯಾವ್ದೋ ಒಂದ್ ಗಂಡದವ ಹೆಣ್ಣದವ ಬಡ್ಕೊಂಡತ್ತ.
ಏ,
5 ನಿಮಿಷ ಮುಗಿಸ್ಕೊಂಡ್ ಬರಕ್ ನೀ ನಾಲ್ಕು ನಿಂಬಿಕಾಯಿ ಕೊಡ, ನಾಲ್ಕು ನಿಂಬಿಕಾಯಿ ಕೊಡು ಒಂದ್ ಮಂತ್ರಿಸಿಗೆ. ಹಾ.
ಬರ್ರಿ ಅದರ, ಬರ್ರಿ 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 ಅದರ ಬರ್ರಿ. ಇದ ಮನಿ ಇದ್ದಂಗ ಐತ್ರಿ, ಇವಂಗ ದೇವ್ ಹೊಡ್ದಂಗ ಐತಿ. ಹತ್ರಿ ಹತ್ರಿ ಹತ್ರಿ.
ए, क्या होना रे तुझे? कहीं कहीं इधर।
ನಾಲ್ಕಲ್ರಿ ಬೋಲೋ, ನಾಲ್ಕಲ್ಲಿನ್.
क्या बोल रहा रे?
ನಾಲ್ಕು ಕಾಲಿಂದ ಬೇಕತ್ತಂಗ, ಐದ್ ಕಾಲಿಂದ ಆಡತ್ತ.
नाक कालिंदा, चार काल का।
ನಿನಗ ಹಿಂದಿ ನಿನಗ ಕನ್ನಡ ತಿಳಿದಲ್ಲ, ನನಗೆ ಹಿಂದಿ ತಿಳಿದ್ರ ಹೋಗ್ಬಿಡ್ದು ಹಿಂಗ. ಅದರ ಒಟ್ಟ ನಾಲ್ಕು ಕಾಲಿಂದ ಬೇಕತ್ತಂಗ.
नींबू ला रे, नींबू।
ತಗೋರೋ ಮರೆ, ನಾಲ್ಕು ನಿಂಬು ಒಂದ ಐತಿ ಈಗ.
कड़के रे।
ಒಂದ ಐತ್ರಿ.
मैं नहीं छोड़ता इसको।
ಒಟ್ಟದ ಹಿಡಿ, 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 ನೋಡಿ. ಏ, ಕಿತ್ತೇನೋ, ಎಲ್ಲ ಕಿತ್ತಾಗ. ಹೊಂಟ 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 ರೀ. ಏ, ಬಿಡ್ರಿ ಸರ, ಬಿಡ್ರಿ ಸಾಹೇಬ್ರ, ಸಾಹೇಬ್ರ, ಬಿಡ್ರಿ, ಬಿಡ್ರಿ.
ಯಾಕೆ ಬಿಡತ್ತಾರ್ರಿ?
ಇವ್ರು ಅಜ್ಜಾಗಳಲ್ರಿ, ಮೆಂಟಲ್ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಾರ, 5 ದಿನ.
ನಮ್ಮ ಊರ್ ಅಜ್ಜಾರ್ರಿ ಇವ್ರು.
ಮೆಂಟಲ್ ಆಸ್ಪತ್ರೆಯಿಂದ ಓಡ್ ಬಂದಾರ, 5 ದಿನ ಆತು, ಹುಡ್ಕಾಡಕತ್ ನಾವೀಗ.
ಹೌದಾ?
ಹ್ಞೂನ್ರಿ.
ಊರ್ನ ಕರ್ಕೊಂಡ್ ಹೋಗ್ತಾರ್ರಿ.
ಸರ್, ಬಡಿಬ್ಯಾಡ್ರಿ ಸರ್, ಕಾಲ್ ಬೀಳ್ತೀರಿ ಸರ್, ಬಿಡ್ರಿ.
ನಿಮ್ಮ ಅವನ.